பாதயாத் ஏனோஜேபி ஜே டிஎஸ் அவரு தோ நான் பாதயாத் மாதிரி நம்ம பாப்ப எல்லாம் மோச ஆகும் இவ்வளோ நடித்தா பகுஷா அவர் மாதிரி பாபக்கே மைசூர் பெங்களூர்ந்த மைசூர் தனக்கு நடை ஆக இடீ ராஜ மட்டலே ஒன் ஐது சத்திய பிரதட்சிண பாதயாத்ர மாஷ் மட்டும் பாதயாத் மாதிரி மாத்திர பகுஷா ஜனவருக்கு க்ஷமீது என் மாதிரி ಇವತ್ತು ಒಂದು ವಿಚಾರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು ಸಮೇತ ಸಿದ್ದರಾಮಯ್ಯ ಕ್ಯಾಬಿನೆಟ್ ಕ್ಯಾಬಿನೆಟಲ್ಲಿ ಎರಡು ಸಾವಿರದ ಹದಿಮೂರರ ಬೇಸಿದ್ದ ಇದ್ದೀನಿ ಅವರಷ್ಟು ಒಳ್ಳೆಯ ಒಬ್ಬ ಮುಖ್ಯಮಂತ್ರಿಯರನ್ನ ಬಹುಶಃ ಬೇರೆಯವರು ಇದ್ದಿರ್ಬೋದು ಇಲ್ಲಾಂದಿಟ್ಟಲ್ಲ ಆದರೂ ಅವರು ಜನಪರ ವಿಚಾರದಲ್ಲಿ ಜನರ ಒಂದು ಪರವಾಗಿ ಕಾರ್ಯಕ್ರಮ ಮಾಡೋದಲ್ಲಿ ಎಷ್ಟು ಕಾಳಜಿ ಇದೆ ಅಂತ ನಾನು ನೋಡಿದ್ದೀನಿ ಬಹುಶಃ ಇವತ್ತು ಅವರ ಮೇಲೆ ಏನೇನು ಆರೋಪ ಇಲ್ಲ ಆದರೆ ಸುಳ್ಳು ಆರೋಪವನ್ನು ಮಾಡಿ ಇವತ್ತು ಈ ಬಿ ಜೆ ಪಿ ಮತ್ತೆ ಜೆ ಡಿ ಎಸ್ ಅವರು ಪ್ರಯತ್ನ ಮಾಡ್ತಿದ್ದಾರೆ ಅದು ಜನಕ್ಕೆ ಇದು ಗೊತ್ತಾಗಿದೆ ನೂರು ಸುಳ್ಳನ್ನು ಹೇಳಿ ಇವತ್ತು ಸತ್ಯ ಮಾಡಲಿಕ್ಕೆ ಹೊಟ್ಟಿದ್ದಾರೆ ಆದ್ದರಿಂದ ನಮ್ಮ ಕರ್ನಾಟಕ ರಾಜ್ಯ ಜನ ಇದನ್ನು ತಿಳ್ಕೊಳ್ತಾರೆ ನೀವು ಮೈಸೂರು ಮೈಸೂರು ಅವರಿಗೆ ನಿಮಗೆಲ್ಲ ಗೊತ್ತಿದೆ ನಾವು ಸಮೇತ ಹಲವಾರು ವರ್ಷಗಳ ಕಾಲ ಅವರೊಟ್ಟಿಗೆ ಕೆಲಸ ಮಾಡಿದ್ದೀವಿ ಅವರಷ್ಟು ಒಂದು ನಿಷ್ಠಾವಂತ ನ್ಯಾಯಯುತವಾಗಿ ಒಂದು ಆಡಳಿತ ನಡೆಸುವವರು ಮತ್ತು ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಕಪ್ಪು ಇಲ್ಲದೆ ಇವತ್ತು ಮಾಡಿದ್ದಾರೆ